Hi students, welcome to Anu Educational Channel. ಎಂಟನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಒಂದು, ಭಾಗಲಬ್ಧ ಸಂಖ್ಯೆಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣವನ್ನು ಹೆಸರಿಸಿ. ಈ ಭಾಗಲಬ್ಧ ಸಂಖ್ಯೆಗಳು ಪಾಠದಲ್ಲಿ ಪರಿವರ್ತನ ಗುಣ, ಸಹವರ್ತನೀಯತೆ, ಸೊನ್ನೆಯ ಪಾತ್ರ, ಸಂಖ್ಯೆ ಒಂದರ ಪಾತ್ರ, ವಿತರಣಾ ನಿಯಮ ಮತ್ತು ಗುಣಾಕಾರದ ವಿಲೋಮಾಂಶಗಳ ಗುಣಲಕ್ಷಣಗಳನ್ನು ತಿಳಿಸಲಾಗಿದೆ. ಈಗ ನಾವು ಆ ಎಲ್ಲ ಗುಣಲಕ್ಷಣಗಳಲ್ಲಿ ಇಲ್ಲಿ ಕೊಟ್ಟಿರುವ ಪ್ರಶ್ನೆಗಳು ಯಾವ ಗುಣಲಕ್ಷಣವನ್ನು ಹೊಂದುತ್ತವೆ ಎಂದು ಬರೆಯಬೇಕು. ಮೊದಲನೇ ಪ್ರಶ್ನೆ, ಮೈನಸ್ ನಾಲ್ಕು ಬೈ ಐದು ಗುಣಿಸು ಒಂದು ಈಕ್ವಲ್ಸ್ ಟು ಒಂದು ಗುಣಿಸು ಮೈನಸ್ ನಾಲ್ಕು ಬೈ ಐದು ಈಕ್ವಲ್ಸ್ ಟು ಮೈನಸ್ ನಾಲ್ಕು ಬೈ ಐದು. ಇದು ಯಾವ ಗುಣಾಕಾರದ ಗುಣಲಕ್ಷಣ ಎಂದು ನಾವು ಈಗ ನೋಡೋಣ. ಈಗ ನಾವು ಇಲ್ಲಿ ಕೊಟ್ಟಿರುವ ಪ್ರಶ್ನೆಯನ್ನ ಸೂತ್ರದಲ್ಲಿ ಉಪಯೋಗಿಸೋಣ. ಮೊದಲನೆಯದಾಗಿ ಮೈನಸ್ ನಾಲ್ಕು ಬೈ ಐದನ್ನು ಎ ಎಂದು ತೆಗೆದುಕೊಂಡಿದ್ದೇವೆ. ಒಂದು ಹಾಗೆ ಇರಲಿ. ಒಂದು ಗುಣಿಸು ಮೈನಸ್ ನಾಲ್ಕು ಬೈ ಐದನ್ನು ಪುನಃ ನಾವು ಎ ಎಂದು ತೆಗೆದುಕೊಳ್ಳೋಣ. ಎ ಆಗಿದೆ. ಈಕ್ವಲ್ಸ್ ಟು ಇಲ್ಲಿ ಮೈನಸ್ ನಾಲ್ಕು ಬೈ ಐದು ಇದೆ. ಆ ಮೈನಸ್ ನಾಲ್ಕು ಬೈ ಐದು ಕೂಡ ಎ ಆಗಿದೆ. ಇಲ್ಲಿ ಈಗ ನಾವು ಸೂತ್ರವನ್ನು ನೋಡುವಾಗ ಎ ಗುಣಿಸು ಒಂದು ಈಕ್ವಲ್ಸ್ ಟು ಒಂದು ಗುಣಿಸು ಎ ಈಕ್ವಲ್ಸ್ ಟು ಎ ಆಗಿದೆ. ಅಂದರೆ ಇದು ಗುಣಾಕಾರದ ಅನನ್ಯತಾಂಶ. ಅಂದರೆ ಇಲ್ಲಿ ನಾವು ಗುಣಾಕಾರದ ನಿಯಮದಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು ಒಂದರಿಂದ ಗುಣಿಸಿದಾಗ ನಾವು ಪುನಃ ಅದೇ ಸಂಖ್ಯೆಯನ್ನು ಇಲ್ಲಿ ಪಡೆಯುತ್ತಿದ್ದೇವೆ. ಅಂದರೆ ಇಲ್ಲಿ ಎ ಅನ್ನು ನಾವು ಒಂದರಿಂದ ಗುಣಿಸಿದ್ದೇವೆ ಮತ್ತು ಒಂದರಿಂದ ಎ ಅನ್ನು ಗುಣಿಸಿದ್ದೇವೆ. ಎರಡೂ ಸಂದರ್ಭದಲ್ಲೂ ಕೂಡ ನಮಗೆ ಇಲ್ಲಿ ನಾವು ಪಡೆಯುತ್ತಿರುವಂತಹ ಅಕ್ಷರ ಎ ಆಗಿದೆ. ಇದೇ ರೀತಿಯಾಗಿ ನಾವು ಬೇರೆ ಉದಾಹರಣೆಯನ್ನ ಕೂಡ ನೋಡಬಹುದು. ಇಲ್ಲಿ ಯಾವುದಾದರೂ ಒಂದು ಸಂಖ್ಯೆಯನ್ನು ತೆಗೆದುಕೊಂಡಾಗ ಐದು ಇದ್ದಲ್ಲಿ ಐದು ಗುಣಿಸು ಒಂದು ಐದು ಆಗುತ್ತದೆ, ಒಂದು ಗುಣಿಸು ಐದು ಐದು ಆಗುತ್ತದೆ. ಇಲ್ಲಿ ಈಕ್ವಲ್ಸ್ ಟು ಎ ಸ್ಥಾನದಲ್ಲಿ ನಾವು ಪುನಃ ಐದನ್ನು ಇಡಬೇಕು. ಅಂದರೆ ಯಾವುದೇ ಸಂಖ್ಯೆಯನ್ನು ನಾವು ಗುಣಾಕಾರದಲ್ಲಿ ಒಂದರಿಂದ ಗುಣಿಸಿದಾಗ ಪುನಃ ಅದೇ ಸಂಖ್ಯೆಯನ್ನು ಪಡೆಯುತ್ತೇವೆ. ಆದ್ದರಿಂದ ಇದು ಗುಣಾಕಾರದ ಅನನ್ಯತಾಂಶ, ಗುಣಾಕಾರದ ಅನನ್ಯತಾಂಶ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಮೈನಸ್ ಹದಿಮೂರು ಬೈ ಹದಿನೇಳು ಗುಣಿಸು ಮೈನಸ್ ಎರಡು ಬೈ ಏಳು ಈಕ್ವಲ್ಸ್ ಟು ಮೈನಸ್ ಎರಡು ಬೈ ಏಳು ಗುಣಿಸು ಮೈನಸ್ ಹದಿಮೂರು ಬೈ ಹದಿನೇಳು. ಈಗ ನಾವು ಈ ಎರಡೂ ಬದಿಯ ಸಂಖ್ಯೆಗಳನ್ನು ಗಮನಿಸೋಣ. ಹದಿಮೂರು ಬೈ ಹದಿನೇಳು, ಹದಿಮೂರು ಬೈ ಹದಿನೇಳು, ಎರಡು ಬೈ ಏಳು, ಎರಡು ಬೈ ಏಳು. ಇಲ್ಲಿ ಸಂಖ್ಯೆಗಳನ್ನು ಅದಲು ಬದಲಾಗಿ ಗುಣಿಸಲಾಗಿದೆ. ಇಲ್ಲಿ ಈಗ ನಾವು ಹದಿಮೂರು ಬೈ ಹದಿನೇಳನ್ನು ಎ ಎಂದು ಮತ್ತು ಮೈನಸ್ ಎರಡು ಬೈ ಏಳನ್ನು ಬಿ ಎಂದು ತೆಗೆದುಕೊಳ್ಳೋಣ. ಮೈನಸ್ ಎರಡು ಬೈ ಏಳನ್ನು ನಾವು ಪುನಃ ಬಿ ಎಂದು ತೆಗೆದುಕೊಂಡಿದ್ದೇವೆ. ಗುಣಿಸು ಮೈನಸ್ ಹದಿಮೂರು ಬೈ ಹದಿನೇಳು ಎ ಆಗಿದೆ. ಎ ಗುಣಿಸು ಬಿ ಈಕ್ವಲ್ಸ್ ಟು ಬಿ ಗುಣಿಸು ಎ. ಇದು ಗುಣಾಕಾರದ ಪರಿವರ್ತನೀಯತೆ. ಇಲ್ಲಿ ನಾವು ಈಗ ಪರಿವರ್ತನೀಯತೆ ಎಂದು ಬರೆಯಬೇಕು. ಇದು ಗುಣಾಕಾರದ ಪರಿವರ್ತನಾ ಗುಣ. ಪರಿವರ್ತನೀಯತೆ ಈ ಸಂಖ್ಯೆಯ ಗುಣವಾಗಿದೆ. ಪ್ರಶ್ನೆ ನಂಬರ್ ಮೂರು, ಮೈನಸ್ ಹತ್ತೊಂಬತ್ತು ಬೈ ಇಪ್ಪತ್ತೊಂಬತ್ತು ಗುಣಿಸು ಇಪ್ಪತ್ತೊಂಬತ್ತು ಬೈ ಮೈನಸ್ ಹತ್ತೊಂಬತ್ತು ಈಕ್ವಲ್ಸ್ ಟು ಒಂದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಸಂಖ್ಯೆಯನ್ನು ನೋಡೋಣ. ಮೈನಸ್ ಹತ್ತೊಂಬತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಮೈನಸ್ ಹತ್ತೊಂಬತ್ತು ಇದೆ. ಇಲ್ಲಿ ನಾವು ಎ ಮತ್ತು ಬಿ ಎಂದು ತೆಗೆದುಕೊಂಡಾಗ ಎ ಬೈ ಬಿ ಗುಣಿಸು B by A equals to ಒಂದು ಎಂದು ಬರುತ್ತದೆ. ಎ ಬೈ ಬಿ ಗುಣಿಸು B by A equals to ಒಂದು. ಇಲ್ಲೂ ಕೂಡ ನಾವು ನೋಡಬಹುದು, ಎ ಎ ಛೇದ ಹೋಗುತ್ತದೆ, ಬಿ ಬಿ ಛೇದ ಹೋಗುತ್ತದೆ. ಇಲ್ಲಿ ಸಂಖ್ಯೆಗಳನ್ನು ನೋಡಿದಾಗಲೂ ಕೂಡ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು ಎಲ್ಲ ಸಂಖ್ಯೆಗಳು ಇಲ್ಲಿ ಛೇದ ಹೋದಾಗ ನಮಗೆ ಒಂದು ಉಳಿಯುತ್ತದೆ. ಇದು ಗುಣಾಕಾರದ ವಿಲೋಮಾಂಶ. ಗುಣಾಕಾರದ ವಿಲೋಮಾಂಶ ಎಂದು ನಾವು ಬರೆಯಬೇಕು. ಇದು ಗುಣ. ಪ್ರಶ್ನೆ ನಂಬರ್ ಎರಡು, ಮೂರನೆಯ ಒಂದು ಗುಣಿಸು ಆರು ಗುಣಿಸು ನಾಲ್ಕು ಬೈ ಮೂರನ್ನು ಮೂರನೆಯ ಒಂದು ಗುಣಿಸು ಆರು ಗುಣಿಸು ಮೂರನೆಯ ನಾಲ್ಕು ಎಂದು ಬರೆಯಲು ಯಾವ ಗುಣಲಕ್ಷಣದಿಂದ ಸಾಧ್ಯವಾಗಿದೆ ಎಂದು ಕೇಳುತ್ತಿದ್ದಾರೆ. ಇಲ್ಲೂ ಕೂಡ ನಾವು ಎ ಬಿ ಸಿ ಎಂದು ತೆಗೆದುಕೊಂಡು ಎ ಬಿ ಸಿಯನ್ನು ಸೂತ್ರದಲ್ಲಿ ಇರಿಸೋಣ. ಇಲ್ಲೂ ಕೂಡ ಎ ಬಿ ಸಿ ಎಂದು ತೆಗೆದುಕೊಳ್ಳಬೇಕು. ಎ ಗುಣಿಸು ಬಿ ಗುಣಿಸು ಸಿ, ಇಲ್ಲಿ ಎ ಗುಣಿಸು ಬಿ ಗುಣಿಸು ಸಿ ಎಂದು ಆಗುತ್ತದೆ. ಈಗ ನಾವು ಗುಣಲಕ್ಷಣವನ್ನು ನೋಡೋಣ. ಒಂದು ಬೈ ಮೂರು ಎ ಎಂದು ತೆಗೆದುಕೊಳ್ಳೋಣ, ಗುಣಿಸು ಆರನ್ನು ಬಿ ಎಂದು ಇಲ್ಲಿ ನಾವು ಬ್ರ್ಯಾಕೆಟ್ನಲ್ಲಿರಿಸಬೇಕು, ಗುಣಿಸು ನಾಲ್ಕು ಬೈ ಮೂರು ಸಿ ಎಂದು ತೆಗೆದುಕೊಳ್ಳೋಣ, ಈಕ್ವಲ್ಸ್ ಟು ಇಲ್ಲಿ ಒಂದು ಬೈ ಮೂರು ಎ ಆಗಿದೆ, ಗುಣಿಸು ಆರು ಬಿ ಗುಣಿಸು ಸಿ ಆಗಿದೆ. ಎ ಗುಣಿಸು ಬಿ ಗುಣಿಸು ಸಿ ಈಕ್ವಲ್ಸ್ ಟು ಎ ಗುಣಿಸು ಬಿ ಗುಣಿಸು ಸಿ, ಅಂದರೆ ಇಲ್ಲಿ ಎ ಬಿ ಸಿ ಸಂಖ್ಯೆಗಳು ಗುಣಿಸಿದ್ದಾವೆ, ಆದರೆ ಗುಣಿಸಿರುವ ಜಾಗ ಬದಲಾಗಿದೆ. ಇಲ್ಲಿ ಬಿ ಗುಣಿಸು ಸಿ ಅನ್ನ ಒಟ್ಟಾಗಿ ಗುಣಿಸಿ ನಂತರ ಎ ಅನ್ನ ಗುಣಿಸಿದ್ದಾರೆ. ಇಲ್ಲಿ ಎ ಗುಣಿಸು ಬಿ ಅನ್ನ ಒಟ್ಟಾಗಿ ಗುಣಿಸಿ ನಂತರ ಸಿ ಅನ್ನು ಗುಣಿಸಲಾಗಿದೆ. ಇದು ಗುಣಾಕಾರದ ಸಹವರ್ತನೀಯ ಗುಣ. ಗುಣಾಕಾರದ ಸಹವರ್ತನೀಯ ಗುಣದಿಂದ ಅಥವಾ ಗುಣಲಕ್ಷಣದಿಂದ ಸಾಧ್ಯವಾಗಿದೆ ಎಂದು ಬರೆಯಬೇಕು.
ಪ್ರಶ್ನೆ ನಂಬರ್ ಮೂರು, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಡ್ಯಾಶ್ ಎಂದು ಕೊಟ್ಟಿದ್ದಾರೆ. ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಆದ್ದರಿಂದ ಭಾಗಲಬ್ಧ ಸಂಖ್ಯೆ ಎಂದು ಬರೆಯಬೇಕು ಅಥವಾ ಸಂಖ್ಯೆಯಾಗಿರುತ್ತದೆ ಎಂದು ಕೂಡ ಬರೆಯಬಹುದು. ಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಇಲ್ಲಿ ನಾವು ಈಗ ಒಂದರಿಂದ ಮೂರರವರೆಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈಗ ನಾವು ಈ ಪಾಠದಲ್ಲಿ ಕೊಟ್ಟಿರುವಂತಹ ಎಲ್ಲ ಗುಣಲಕ್ಷಣಗಳನ್ನು ಒಮ್ಮೆ ಗಮನಿಸೋಣ. ಗುಣಲಕ್ಷಣಗಳಲ್ಲಿ ಮೊದಲನೆಯದಾಗಿ ಪರಿವರ್ತನೀಯತೆಯನ್ನು ಕೊಡಲಾಗಿದೆ. ಪರಿವರ್ತನೀಯತೆ ಎಂದರೆ ಇಲ್ಲಿ ನೀವು ನೋಡಬಹುದು, A plus B equals to B plus A, ಇದು ಸಂಕಲನದ ಪರಿವರ್ತನೀಯ ಗುಣ. ಇಲ್ಲಿ ಯಾವುದೇ ಎರಡು ಸಂಖ್ಯೆಗಳನ್ನು ನಾವು ಅದಲು ಬದಲಾಗಿ ಕೂಡಿಸಿದಾಗ ಉತ್ತರವು ಸಮನಾಗಿಯೇ ಬರುತ್ತದೆ. ಇದು ಸಂಕಲನದ ಪರಿವರ್ತನೀಯ ಗುಣ. ಗುಣಾಕಾರದ ಪರಿವರ್ತನೀಯ ಗುಣದಲ್ಲಿ ಇಲ್ಲಿ ಪ್ಲಸ್ ಚಿಹ್ನೆಯ ಬದಲಾಗಿ ಗುಣಾಕಾರ ಚಿಹ್ನೆಯನ್ನು ಉಪಯೋಗಿಸಲಾಗುತ್ತದೆ. ಎ ಗುಣಿಸು ಬಿ ಈಕ್ವಲ್ಸ್ ಟು ಬಿ ಗುಣಿಸು ಎ, ಇದು ಗುಣಾಕಾರದ ಪರಿವರ್ತನೀಯ ಗುಣ. ಇಲ್ಲಿ ಗುಣಾಕಾರದ ಪರಿವರ್ತನೆಯ ನಿಯಮವನ್ನು ಕೊಟ್ಟಿದ್ದಾರೆ. ಎ ಗುಣಿಸು ಬಿ ಈಕ್ವಲ್ಸ್ ಟು ಬಿ ಗುಣಿಸು ಎ. ಇಲ್ಲಿ ಪ್ಲಸ್ ಇರುವ ಜಾಗದಲ್ಲಿ ಗುಣಾಕಾರ ಚಿಹ್ನೆಯನ್ನ ಇಡಲಾಗಿದೆ. ಇಲ್ಲಿ ವ್ಯವಕಲನ ಮತ್ತು ಭಾಗಾಕಾರಗಳಲ್ಲಿ ಸಂಖ್ಯೆಗಳು ಪರಿವರ್ತನೀಯವಾಗುವುದಿಲ್ಲ. ಸಂಕಲನ ಮತ್ತು ಗುಣಾಕಾರದಲ್ಲಿ ನಾವು ಪರಿವರ್ತನೀಯ ಗುಣವನ್ನು ನೋಡಬಹುದಾಗಿದೆ. ಈಗ ಇಲ್ಲಿ ಸಹವರ್ತನೀಯತೆ, ಸಹವರ್ತನೀಯ ಗುಣವನ್ನು ನೋಡೋಣ. ಇಲ್ಲಿ ಮೊದಲನೆಯದಾಗಿ ಎ ಗುಣಿಸು ಬಿ ಗುಣಿಸು ಸಿ ಈಕ್ವಲ್ಸ್ ಟು ಎ ಗುಣಿಸು ಬಿ ಗುಣಿಸು ಸಿ. ಇಲ್ಲಿ ಮೂರು ಸಂಖ್ಯೆಗಳನ್ನು ಗುಣಿಸಲಾಗುತ್ತದೆ. ಆದರೆ ಇಲ್ಲಿ ಮೊದಲು ಎ ಯನ್ನು ಬಿ ಗುಣಿಸು ಸಿಗೆ ಗುಣಿಸಿದ ಸಂಖ್ಯೆಗೆ ಗುಣಿಸುತ್ತಾರೆ. ಇಲ್ಲಿ ಎ ಗುಣಿಸು ಬಿ ಅಂದರೆ ಎರಡು ಸಂಖ್ಯೆಯನ್ನು ಗುಣಿಸಿ ನಂತರ ಸಿಗೆ ಗುಣಿಸಲಾಗುತ್ತದೆ. ಈ ಗುಣಕ್ಕೆ ಗುಣಾಕಾರದ ಸಹವರ್ತನೀಯ ಗುಣ ಎಂದು ಕರೆಯಲಾಗುತ್ತದೆ. ಸಂಕಲನದ ಸಹವರ್ತನೀಯತೆಯಲ್ಲಿ ಇಲ್ಲಿ ಗುಣಾಕಾರ ಇರುವ ಜಾಗದಲ್ಲಿ ಸಂಕಲನದ ಚಿಹ್ನೆಯನ್ನ ಉಪಯೋಗಿಸುತ್ತಾರೆ. ಇಲ್ಲಿ ಸಂಕಲನ ಮತ್ತು ಗುಣಾಕಾರದಲ್ಲಿ ಸಹವರ್ತನೀಯ ಗುಣ ಕಂಡುಬರುತ್ತದೆ. ವ್ಯವಕಲನ ಮತ್ತು ಭಾಗಾಕಾರದಲ್ಲಿ ಕಂಡುಬರುವುದಿಲ್ಲ. ಸೊನ್ನೆಯ ಪಾತ್ರ. ಇಲ್ಲಿ ಸೊನ್ನೆಯ ಪಾತ್ರದಲ್ಲಿ ನೀವು ಸುಲಭವಾಗಿ ತಿಳಿದುಕೊಳ್ಳಬಹುದು. ಯಾವುದೇ ಸಂಖ್ಯೆಗೆ ನಾವು ಸೊನ್ನೆಯನ್ನು ಕೂಡಿಸಿದಾಗ ಪುನಃ ನಾವು ಅದೇ ಸಂಖ್ಯೆಯನ್ನ ಪಡೆಯುತ್ತೇವೆ. ಇದಕ್ಕೆ ಸಂಕಲನದ ಅನನ್ಯತಾಂಶ ಎಂದು ಕರೆಯಲಾಗುತ್ತದೆ. ಸಂಕಲನದ ಅನನ್ಯತಾಂಶ ಸೊನ್ನೆ. ಯಾವುದೇ ಸಂಖ್ಯೆಗೆ ನಾವು ಸೊನ್ನೆಯನ್ನು ಕೂಡಿಸಿದಾಗ ಪುನಃ ಅದೇ ಸಂಖ್ಯೆಯನ್ನು ಪಡೆಯುವುದರಿಂದ ಸೊನ್ನೆಯನ್ನು ನಾವು ಸಂಕಲನದ ಅನನ್ಯತಾಂಶ ಎಂದು ಕರೆಯುತ್ತೇವೆ.
ನಂತರ ಇಲ್ಲಿ ಸಂಖ್ಯೆ ಒಂದರ ಪಾತ್ರ. ಇಲ್ಲಿ ಗುಣಾಕಾರದಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು ಒಂದರಿಂದ ಗುಣಿಸಿದಾಗ ಪುನಃ ಅದೇ ಸಂಖ್ಯೆಯನ್ನ ಪಡೆಯಲಾಗುತ್ತದೆ. ಇಲ್ಲಿ ಐದನ್ನ ಒಂದರಿಂದ ಗುಣಿಸಿದಾಗ ಐದು ಬರುತ್ತಿದೆ. ಇದೇ ರೀತಿಯಾಗಿ ನಾವು ಯಾವುದೇ ಸಂಖ್ಯೆಯನ್ನ ಒಂದರಿಂದ ಗುಣಿಸಿದಾಗ ನಾವು ಪುನಃ ಅದೇ ಸಂಖ್ಯೆಯನ್ನ ಪಡೆಯುತ್ತೇವೆ. ಆದ್ದರಿಂದ ಗುಣಾಕಾರದಲ್ಲಿ ಒಂದಕ್ಕೆ ಗುಣಾಕಾರದ ಅನನ್ಯತಾಂಶ ಎಂದು ಕರೆಯುತ್ತಾರೆ. ಕೊನೆಯದಾಗಿ ವಿತರಣಾ ನಿಯಮ. ಇಲ್ಲಿ ವಿತರಣಾ ನಿಯಮವನ್ನು ನೀವು ನೋಡಬಹುದು. ಎ ಗುಣಿಸು B plus C equals to A B plus A C ಎಂದು ಕೊಟ್ಟಿದ್ದಾರೆ. ಇಲ್ಲಿ ಎ ಯನ್ನು ಬಿ ಪ್ಲಸ್ ಸಿಗೆ ಗುಣಿಸಿದಾಗ ಎ ಗುಣಿಸು ಬಿ, ಇಲ್ಲಿ ಎ ಯನ್ನು ಬಿಗೆ ಗುಣಿಸಿ ನಂತರ ಎ ಯನ್ನು ಸಿಗೆ ಗುಣಿಸಿ ಆ ಎರಡು ಸಂಖ್ಯೆಗಳನ್ನು ಕೂಡಿಸಲಾಗುತ್ತದೆ. ಇಲ್ಲಿ ವ್ಯವಕಲನದಲ್ಲೂ ನೋಡಬಹುದು. ಇಲ್ಲಿ ಎ ಗುಣಿಸು ಬಿ ಮೈನಸ್ ಸಿ ಎಂದು ಕೊಟ್ಟಾಗ ಎ ಗುಣಿಸು ಬಿ ಮತ್ತು ಎ ಗುಣಿಸು ಸಿ ಅನ್ನ ಎ ಗುಣಿಸು ಬಿ ಮೈನಸ್ ಎ ಗುಣಿಸು ಸಿ ಎಂದು ಬರೆಯಲಾಗುತ್ತದೆ. ಇದು ಭಾಗಲಬ್ಧ ಸಂಖ್ಯೆಗಳ ವಿತರಣಾ ನಿಯಮವಾಗಿದೆ. ಈಗ ನಾವು ಇಲ್ಲಿ ಪಾಠದಲ್ಲಿ ಕೊಟ್ಟಿರುವಂತಹ ಎಲ್ಲ ಗುಣಲಕ್ಷಣಗಳನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಅಧ್ಯಾಯ ಎರಡು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.